ಈಗ ಒಂದೇ ಒಂದು ಇವರಲ್ಲಿ ಸರ್, ಶ್ರೀನಾಥ್ ಸರ್, ಈಗ ಇವರು ಕರಾಟೆ ಶ್ರೀನಾಥ್ ಅಂತಾನೆ ಪ್ರಖ್ಯಾತಿಯಾಗಿದ್ದಾರೆ. ನಮ್ಮ ಕರ್ನಾಟಕದ ಕರಾಟೆನಲ್ಲಿ ಅವರು ಇಂಟರ್ನ್ಯಾಷನಲ್ ಲೆವೆಲೆಲ್ಲ ಅವಾರ್ಡ್ ಮಾಡಿ ನಮ್ಮ ಕರ್ನಾಟಕದ ಪ್ರತಿನಿಧಿಸಿದ್ದಾರೆ. ಇಂಥವು ತಗೊಳಪ್ಪ ಸಾಕು. ಹಲೋ, ಅವ್ರೀಗ ನಮ್ಮ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ಅವ್ರ ಸಂಸ್ಥೆಯಿಂದ ಒಂದು ಇದನ್ನು ಮಾಡ್ಕೊಂಡ್ಬಂದು ಅವ್ರಿಗೆ ಇವತ್ತು ಅರ್ಪಿಸ್ಬೇಕು ಅಂತ ಬಂದಿದ್ದಾರೆ.
ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ. ಇವತ್ತಿನ ಸುದಿನ ಯಾವ ಥರ ಇದೆ ಅಂತಂದರೆ ನಾವೆಲ್ಲರೂ ನೆನಪಿಸ್ಕೋಬೇಕು. ಇವತ್ತು DVG ಅವರ ಹುಟ್ಟುಹಬ್ಬ ಕೂಡ ತುಂಬ ಸಂತೋಷ ಆಗುತ್ತೆ. ಹಾಗೆ ಅದೇ ದಿಗ್ಗಜರೆಲ್ಲ 17ರಲ್ಲೇ ಹುಟ್ಟುತ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಈ ದಿವಸದಲ್ಲಿ ನಮ್ಮ ಸಂಸ್ಥೆ 2022ರಲ್ಲಿ ದೆಹಲಿಯಲ್ಲಿ reality book of world record, ನನ್ನ ಹೆಸರು ಡಾಕ್ಟರ್ ಕರಾಟೆ AP Srinath, 5 ಬಾರಿ ಗಿನ್ನಿಸ್ ದಾಖಲೆ ಪಡೆದಿರ್ತೀನಿ ಹಾಗೂ 106 ಕರಾಟೆ ವರ್ಲ್ಡ್ ರೆಕಾರ್ಡ್ ಮಾಡಿರ್ತೀನಿ. ಇದು ತಗೊಳ್ಳೋದಲ್ಲ, ಕೊಡೋದು ಅಂತ ಭಾವಿಸಿ 2022ರಲ್ಲಿ ಒಬ್ಬ ಕನ್ನಡಿಗ ನ್ಯೂ ಡೆಲ್ಲಿಯಲ್ಲಿ, ನವದೆಹಲಿಯಲ್ಲಿ ನಮ್ಮ reality book of world record ಸರ್ಕಾರದ ಎಲ್ಲ ಪರವಾನಗಿ ಪಡೆದು ಸುಮಾರು ಇವತ್ತಿನವರೆಗೂ ಸುಮಾರು ಹಂಸಲೇಖ ಸರ್ ಆಗಿರ್ಬೋದು, ಶಶಿಕುಮಾರ್ ಅವರಾಗಿರ್ಬೋದು, ಹಾಗೂ ಸುಮಾರು ದೊಡ್ಡರಂಗೇಗೌಡರು, ಸುಮಾರು ದಿಗ್ಗಜರಿಗೆ ನಾವು ವಿಶ್ವ ದಾಖಲೆಯನ್ನು ನೀಡಿ ದಾಖಲೆಯನ್ನು ನಿರ್ಮಿಸುವವರಿಗೆ, ಸೇವೆ ಮಾಡುವವರಿಗೆ ಸನ್ಮಾನ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ವಿ. ಮೊನ್ನೆ ನನಗೆ ರಾಜು ಸರ್ ಅವರು, ರಾಜು ಸರ್ ಒಂದೇ ಮಾತು ಹೇಳಿದ್ರು, ನಮ್ಮ ಕಡೆ 4 ಜನ ತುಂಬಾ ಬಹಳ ಸಾಧನೆ ಮಾಡಿದಂತಹ ವ್ಯಕ್ತಿ ಇದ್ದಾರೆ. ಕನ್ನಡವನ್ನ ನಾನು ಕೇಳ್ಕೊಂಡೆ, ನಾನು ಓದ್ದೆ, ಅವ್ರ ವಿಕಿಪೀಡಿಯಾ ನೋಡಿದೆ, ಗೋಕಾಕಲ್ಲಿ ಕೂಡ ಇವರು ಒಂದು ಚಳುವಳಿಯಲ್ಲಿ ಕೂಡ ಭಾಗವಹಿಸಿ ಕನ್ನಡವನ್ನ, ಕನ್ನಡಿಗರನ್ನ ಗುರುತಿಸುವಲ್ಲಿ ಮಂಚೂಣಿಯಲ್ಲಿ ನಿಂತ್ಕೊಂಡಿದ್ರು. ಆವಾಗ ನಾವು ಡಿಸೈಡ್ ಮಾಡಿದ್ವಿ, ಇವ್ರು ಹೇಳಿದ್ರು ನನಗೆ ಈ ತರ ಒಂದು ವಿಶ್ವ ದಾಖಲೆನೇ ಕೊಡೋಣ ಅವರಿಗೆ, ಪ್ರಶಸ್ತಿಗಳು ಹಾಗೂ ಸನ್ಮಾನಗಳು ನಡೀತಾನೆ ಇರ್ತವೆ ನಿಮ್ಗೆ, ಯಾಕೆಂದ್ರೆ ನೀವು ಮಾಡಿದಂತಹ ಸೇವೆಗೆ. ಆದರೆ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂತಹ ಈ ಕೆಲಸ ಮಹತ್ ಕಾರ್ಯ ಮಾಡೋಣ ಅಂತ ನಾನು ಹೇಳಿದಾಗ ಖಂಡಿತ ಸರ್ ಮಾಡೋಣ, ಏನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರು. ಸರಿ, ರಕ್ತದಾನ ಶಿಬಿರ. ಆದ್ರೆ ಇವಾಗ ನೀವು ಮಾಡಿದಂಥದ್ದು, ನೀವು ಮಾಡಿದಂಥ ಸೇವೆಗೆ, ಹಾಗೆ ನನಗೆ ತುಂಬಾ ಇಷ್ಟವಾದದ್ದು ನಮ್ಮ ಗುರುಗಳು ದೊಡ್ಡರಂಗೇಗೌಡರು ಅವರ ತನು ಚಿತ್ರದಲ್ಲಿ, ತನು ಚಿತ್ರ ಇವರು ಸಹ ನಿರ್ಮಾಣ ಸಂಸ್ಥೆ ಇರುತ್ತೆ, ಬೆಳ್ಳಿ ಕಾಲುಂಗುರ ಅಂತ ಒಂದು ಸಿನಿಮಾ ಬರುತ್ತೆ. ಆ ಹಾಡು ಇವತ್ತವರೆಗೂ ನಮ್ಮ ಭೂತೋ ನಮ್ಮ ಭವಿಷ್ಯತಿ, ನಿಜನಾ ಸರ್? ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅಂತ. ಆತರ ಕನ್ನಡಕ್ಕೋಸ್ಕರನೇ ಹುಟ್ಟಿದವರಿಗೆ ಕನ್ನಡದವ್ರು ಮಾತ್ರನೇ ಮಾಡೋದು ಸಾಧ್ಯ. ಅದಕ್ಕೆ ನಾನು ಹೇಳ್ತಾನೆ ಇರ್ತಾರೆ, ಭಾರತೀಯರೆಲ್ಲನೂ ಖಂಡಿತ ಕನ್ನಡಿಗರೇ, ಕರೆಕ್ಟ್ ಅಲ್ವಾ? ಆ ಕನ್ನಡಿಗರಿಗೆ ಮಾತ್ರನೇ ಉದಾರ ಮನೋಭಾವ ಇರುತ್ತೆ. ಇವತ್ತು ನಮ್ಮ ಹೆಮ್ಮೆಯ ಕರ್ನಾಟಕದ ಚಳುವಳಿಯಲ್ಲೂ ಭಾಗವಹಿಸಿ ಹಲವಾರು ಚಲನಚಿತ್ರ ನಿರ್ಮಾಣ ಮಾಡಿ ಹಾಗೂ ನಾಯಕ ನಟರಾಗಿ ಕೂಡ ಇವರು ನಡೆಸಿದೆ ಅಂತ ಕೇಳ್ಪಟ್ಟಿದ್ದೀವಿ. ಬಹಳ ಸಂತೋಷ ಆಯ್ತು ಸರ್. ಇವತ್ತು ನಿಮಗೆ ನಮ್ಮ ಕನ್ನಡದ ಶಾಲು ಹಾಗೂ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂಥದ್ದು ಒಂದ್ಸಲ ನೋಡ್ಬಿಡಿ ಸರ್ ಪ್ಲೀಸ್.
ನೋಡಿದೆ ನೋಡಿದೆ.
ಈಗ ಡೂಪ್ಲಿಕೇಟ್ ಹಾಕ್ಬಿಡೋದು ಕಷ್ಟ ಆಗುತ್ತೆ. ಇವಾಗ ಜನ ಯಾರು ಒರಿಜಿನಲ್ ನಂಬಲ್ಲ, ನಾವು ನೋಡಿದೀವಿ. ಯಾಕಂದ್ರೆ ಸುಮಾರು ಕಂಪ್ನಿಗಳಿರುತ್ತೆ, ಅವ್ರು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ, ಕಾಸು ಕೊಡ್ಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ, ಸಮ್ ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ. ಆದ್ರೆ ಇದು ಒರಿಜಿನಲ್. ಕೂತ್ಕೊಳ್ಳಿ ಸರ್, ನಾನೇ ಕೊಡ್ತೀನಿ.
ಮುಂದಕ್ಕೆ ಅದನ್ನೇ ತೆಗಿಯಮ್ಮ, ನೀವು ಬರ್ರಮ್ಮ ಈ ಕಡೆ ಒಬ್ಬರು ಅಮ್ಮಿ ಡೈಲಿ ಇಲ್ಲಿ
ಚಳವಳಿ ನಾಯಕ ಸಾರಾ ಗೋವಿಂದಣ್ಣವ್ರಿಗೆ.
ನಿಮ್ಮ ಜೈಕಾರಕ್ಕಿನ್ನ ಅವ್ರು ಹೇಳೋದಲ್ಲ, ಅದನ್ನ ಫಾಲೋ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಜೈಕಾರ ನಿಜವಾಗ್ಲೂ ಹಾಕ್ಬೇಕು. ಒಂಚೂರು ನಿಂತ್ಕೊಂಬಿಡಿ ಸರ್. ಸೊ ಒಂದು ಫೋಟೋ ತೆಗೀರಿ ಸಿಸ್ಟರ್.
ಅವಾಗ ನಿಂತ್ಕೊಳ್ಳಿ.
ನಿಮ್ಮ ಸೇವೆ ನಿರಂತರವಾಗಿ ಎಲ್ಲ ಅಲ್ಲಿದೆ, ಬ್ಯಾಗ್ ಕೊಡಿ. ಹಾಗೆ ಮತ್ತೊಂದು 3 ಜನಕ್ಕೆ ಮಾತ್ರ, ಯಾಕಂದ್ರೆ ನಾವು ಯಾವಾಗಲೂ ಸೆಲೆಕ್ಟೆಡ್ ಮಾತ್ರ ಮಾಡ್ತೀವಿ. ತುಂಬಾ ಸಂತೋಷ ಆಯ್ತು. ಹಾಗೆ ಈ ಸಂದರ್ಭದಲ್ಲಿ ಹೇಳಲೇಬೇಕು, ನಮ್ಮ ಉಮೇಶ್ ಅಣ್ಣ ಅವರಾಗ್ಬೋದು, ನಮ್ಮ ಬಿರಾದರ್ ಸರ್ ಆಗ್ಬೋದು, ತುಂಬಾ ಕನ್ನಡದ ಸೇವೆ ಮಾಡಿದ್ದಾರೆ. ಅವಾಗ್ಲೇ ಹೇಳಿದ್ರು ಅವ್ರಿಗೆ ಅವಾರ್ಡ್ ಸಿಗದೇ ಇರ್ಬೋದು, ಆದ್ರೆ ಅಮಿತಾಬ್ ಬಚ್ಚನ್ ಅವರೇ ಅವ್ರಿಗೆ ಫೋನ್ ಮಾಡಿದ್ರು, ಕರೆಕ್ಟ್ ಅಲ್ವಣ್ಣ? ಫೋನ್ ಮಾಡಿ ನಿಜವಾಗ್ಲೂ ನಮ್ಗೆಲ್ಲ ನಿಮಗೆ ಸಿಗ್ಬೇಕು ಅಂತ ಹೇಳಿ. ಆ ಥರ ವ್ಯಕ್ತಿತ್ವ ನಮ್ಮ ಕನ್ನಡಿಗರದ್ದು. ನಾವೆಲ್ಲಾನು ರಿಸೀವ್ ಮಾಡ್ತೀವಿ.
ಕರೀರಿ. ಯಾರಾದ್ರು
ಇಲ್ಲಿ ಬ್ಯಾಂಕ್
ಇಲ್ಲ, ಅಣ್ಣನ ಬ್ಯಾಗ್
ಪಂಚಪದಿ
ಇರ್ಲಿ ಇರ್ಲಿ,
ಕೊಡ್ರಿ, ಇದು ಬ್ಯಾಗಲ್ಲಿ ಹಾಕ್ರಿ.
ಓಪನ್
ಅವ್ರ ಹೆಸರು ಹೇಳಿ, ಅವ್ರ ಹೆಸರು ಹೇಳಿ.
ಮಂಜುನಾಥ್ ಆಲ್ವಾಯಿ
ಹಾಗೆ ಶ್ರೀ ಮಂಜುನಾಥ್ ಹಾಲ್ಗಲ್ ಇದ್ದೀರಾ ಸರ್? ಬನ್ನಿ ಸರ್ ಪ್ಲೀಸ್. ಇವರು ಕೂಡ ಇನ್ನ ಇಬ್ಬರಿದ್ದಾರೆ.
ಇನ್ಯಾರಿದ್ದಾರೆ?
ಸಿಸ್ಟರ್ ಒಂಚೂರು ಹೆಲ್ಪ್ ಮಾಡ್ತೀರಾ?
ಓಪನ್ ಮಾಡಿ.
Ravindran CP.
CP Ravindran sir ಇದ್ದೀರಾ? ಒಂಚೂರು ನಿಲ್ಕೊಡಕ್ಕೆ ಅನುಕೂಲ ಮಾಡಿ.
ಅವ್ರು ಬಂದಿಲ್ಲ ಸರ್ ಇನ್ನು. ಸರ್, ಅವ್ರು ರವಿನಂದನ್ ಬಂದಿಲ್ಲ, ಇವರೊಬ್ರಿಗೆ ಮಾಡಿ.
ಶಿವಶಂಕರ್, Maiko
Maiko Shivashankar.
ಅವರು ಇಲ್ಲ, ಅವರು ಇದರಲ್ಲಿದ್ದಾರೆ, ಸ್ವಲ್ಪ ಶೂಟಿಂಗ್ ಇದೆ.
ಶಿವಶಂಕರ್ ಬರೀ ಹಾವುಗಲ್ ಮಾತ್ರನ.
ಅವರು ಇವರೊಬ್ರಿಗೆ ಮಾಡಿ ಸರ್. ಇವರು ವೃತ್ತಿಯಲ್ಲಿ ಇಂಜಿನಿಯರು. ಸುಮ್ಮನೆ ಹೀಗೆ ಓಡಾಡ್ತಾ ನಮ್ಮ ಎನ್.ಆರ್. ರಮೇಶ್ ಅವರು ಮಾಡಿರುವಂಥ ಒಂದು ಅಣ್ಣವ್ರ ಸ್ಟ್ಯಾಚು ಹತ್ರ ಕೂತು ಯೋಚನೆ ಮಾಡ್ತಾ ಕೂತಿದ್ರು. ಅವತ್ತು ಯಾರೋ ಒಂದು ಮಗು ಬಂದು ಅಣ್ಣವ್ರ ಸ್ಟ್ಯಾಚುನೆಲ್ಲ ಒರೆಸಿ ಹೂ ಇಟ್ಟು ದಿನ ಹೋಗುತ್ತೆ. ಅದನ್ನ ನೋಡಿ ಏನು ಮಾಡಿದ್ರು, ರಾಜ್ಕುಮಾರ್ ಅವರು ಏನು ವಿಶೇಷ ಅನ್ನೋದನ್ನ ಒಂದು ಮನೆಯಲ್ಲಿ ಚಿತ್ರ ಹಾಕೊಂಡು ನೋಡಿದ್ದಾರೆ. ಅದಕ್ಕೋಸ್ಕರ ಇವರು ಈ ಮಕ್ಕಳೆಲ್ಲ ಇವ್ರನ್ನ ಇಷ್ಟು ಪ್ರೀತಿಸ್ತಾರೆ ಅಂತ ಆವತ್ತು ರಾಜಕುಮಾರ ಪಂಚಪತಿ ಅಂತ ಒಂದು ಪುಸ್ತಕ ಬರೆದ್ರು. ಅದು ಜನಪ್ರಿಯ ಆಗಿ ಅದೇ ಒಂದು ಉತ್ತೇಜನದಲ್ಲಿ ಅವರು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡ ಅಂತ ಎರಡನೇ ಪುಸ್ತಕ ಬರೆದ್ರು. ಎರಡನೇ ಪುಸ್ತಕ ಆದಮೇಲೆ ಮತ್ತೆ ಈಗ ನಮ್ಮ ಶ್ರೀಧರ ಸ್ವಾಮಿಗಳದ್ದು ಒಂದು ಪುಸ್ತಕ ಮೂರನೇದು ಆಗಿದೆ. ಈಗ ಮಹಾಭಾರತ ಪಂಚಪದಿ ಅಂತ ಪುಸ್ತಕ ಮಾಡ್ತಿದ್ದಾರೆ. ಅದು ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ. ಅದು ನಮ್ಮ ಸಮ್ಮುಖದಲ್ಲೇ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅದಕ್ಕಾಗಿ ಅವರಿಗೆ ಒಂದು ವರ್ಲ್ಡ್ ರೆಕಾರ್ಡ್ ಅಂತೇಳಿ ನಮ್ಮ ಶ್ರೀನಾಥ್ ಸರ್ ಅವರಿಂದ ಆಗ್ತಾ ಇದೆ.
ಉಮೇಶ್ ಅಣ್ಣವರು ಹಾಗೂ ಬಿರಾದಾ ಸರ್ ಬರ್ಬೋದೇ?
ನೀವು ಮಾಡಿ ಸಾಕ್ಷ್ಯ.
ಹಾಗೆ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಸುಮಾರು 23 ವರ್ಷಗಳಿಂದ ಸೇವೆ ಮಾಡುವವರಿಗೆ ಸನ್ಮಾನ. ಇದು ನಮ್ಮ ಮಾ ರಾಮಮೂರ್ತಿಯವರು ಗೊತ್ತಿರ್ಬೋದು, ಯಾಕೆಂದ್ರೆ ನಮ್ಮ ಕನ್ನಡ ಬಾವುಟದ ನಿರ್ಮಾತೃ ಅವರೇನೆ. ಅವರ ಒಂದು ಜ್ಞಾಪಕಾರ್ಥವಾಗಿ 23 ವರ್ಷಗಳಿಂದ ಸುಮಾರು 15,000ರಿಂದ 20,000 ಜನಕ್ಕೆ ಸೇವೆ ಮಾಡುವವರಿಗೆ ಸನ್ಮಾನ. ಇದರಲ್ಲಿ ಯಾವುದೇ ಮೆಂಬರ್ಶಿಪ್ ಫೀಸ್ ಇಲ್ಲ, ಯಾವ ಡೊನೇಷನ್ ತಗೊಳ್ಳಲ್ಲ, ಏನೂ ಇಲ್ಲ ಸರ್, ನಮ್ಮ ಕಷ್ಟ.
ಹಾಗೆ.
ಸಭಿಕರು ಕಲಾಭಿಮಾನಿಗಳು ಚಪ್ಪಾಳೆ ಜೋರಾಗಿ ತಟ್ಬೋದು. ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ ಚಪ್ಪಾಳೆಗೆ.
ಮಾತಾಡಿ.
ರಾಜು ಸಿಗ್ತೀನಿ ರಾಜು, ಫೋನ್ ಮಾಡ್ತೀನಿ. ಪರವಾಗಿಲ್ಲ ಪರವಾಗಿಲ್ಲ, ಅಧ್ಯಕ್ಷರ ಕರೆದು ಬರ್ತೀನಿ, ನಾನು ಫೋನ್ ಮಾಡ್ತೀನಿ ಬಿಡಿ. ಹೇಗಿದ್ದೀರಿ? ದೊಡ್ಡಬಳ್ಳಾಪುರದ ಗೆಳೆಯರು.
ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ರಾಜು ಸರ್ಗೆ ಹಾಗೂ ಈ ಒಂದು ಅಖಿಲ ಕರ್ನಾಟಕ ಡಾಕ್ಟರ್ ರಸಿಕರರಾಜ ರಾಜಕುಮಾರ್ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಸರ್ ಹೇಳ್ತಾ ಇದ್ರು ಮಹಾಭಾರತ ಪಂಚಪದಿ ಏನಕ್ಕೆ ವಿಶೇಷ ರಾಜ್ಕುಮಾರ ಪಂಚಪದಿ ಅಂತ. ಸಾಧ್ಯವಾದರೆ ಎಲ್ಲರೂ ಪುಸ್ತಕ ತಗೊಂಡು ಓದಿ ನಮ್ಮನ್ನ ಆಶೀರ್ವದಿಸಿ ಅಂತ ಹೇಳ್ತೀನಿ. ಮಹಾಭಾರತ 500 ಪದ್ಯಗಳು ಅಂದರೆ ನಮ್ಮ ಮಹಾಭಾರತ ಏನಿದೆ 1 ಲಕ್ಷ ಶ್ಲೋಕದಲ್ಲಿರುತ್ತೆ. ಆ 1 ಲಕ್ಷ ಶ್ಲೋಕನ ನಾನು ಸರಳವಾದ 500 ಪದ್ಯದಲ್ಲಿ ಕಟ್ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ವಿಶೇಷ ಏನು ಅಂತಂದರೆ ನಮಗೆ ಕನ್ನಡ ಸಾಹಿತ್ಯದಲ್ಲಿ ತ್ರಿಪದಿಗಳು, ಚತುಷ್ಪದಿಗಳು ಹಾಗೂ ಷಟ್ಪದಿ ಕಾವ್ಯಗಳಿದೆ. ಪಂಚಪದಿನ ನಾನು ಪ್ರಯತ್ನ ಪಟ್ಟಿದ್ದೀನಿ. ಇದು ಪಂಚಪದಿಯಲ್ಲಿ ಮೂರನೇ ಕೃತಿ. ಮೊದಲನೇದು ನನ್ನೂರು ಅಂತ ಆಯಿತು, ಎರಡನೇದು ಅಣ್ಣೂರ್ದು ರಾಜ್ಕುಮಾರ ಪಂಚಪದಿ, ಮೂರನೇದು ಮಹಾಭಾರತ. ಈ ಮಹಾಭಾರತ ನೀವು ಪುಸ್ತಕ ತಗೊಂಡು ಓದ್ತಾ ಇದ್ದರೆ 5 ಸಾಲಿನ ಪದ್ಯ, ಎಲ್ಲ ಸಾಲಿನ ಮೊದಲನೇ ಅಕ್ಷರಗಳನ್ನ ಸೇರಿಸಿದ್ರೆ ಮಹಾಭಾರತ ಅಂತಲೇ ಬರುತ್ತೆ. ಅಂದ್ರೆ ಮೊದಲನೇ ಸಾಲು ಮ, ಎರಡನೇದು ಹ, ಮೂರನೇದು ಬ, ನಾಲ್ಕನೇದು ರ, ಐದನೇದು ತ. 500 ಪದ್ಯಗಳಲ್ಲೂ ಇದೇ ತರ ಬರುತ್ತೆ. ಹಾಗೆ ಮಹಾಭಾರತದಲ್ಲಿ ದಾಕಾರ ಅಂತ ಅಂದ್ರೆ ಈ 2,500 ಸಾಲು, ಅಷ್ಟು ಸಾಲುಗಳು ಸಹ ದಾ ಅಕ್ಷರದಿಂದಲೇ ಕೊನೆಯಾಗುತ್ತೆ. ಜೊತೆಗೆ ಪ್ರತಿಯೊಂದು ಸಾಲಲ್ಲೂ 4 ಪದ ಬರುತ್ತೆ. ಅಂದ್ರೆ ಮಧ್ಯ ಕಟ್ಟಾಗೋದು ಆ ಥರ ಏನೂ ಇಲ್ಲ. ಒಂದೊಂದು ಪದ್ಯಕ್ಕೆ 20 ಪದಗಳು, 500 ಪದ್ಯ ಅಂತಂದ್ರೆ 10,000 ಪದಗಳಲ್ಲಿ ಮಹಾಭಾರತವನ್ನ ನಿಮ್ಮ ಮುಂದೆ ತಂದುಕೊಟ್ಟಿದ್ದೀನಿ.
ಈ ಒಂದು ಪ್ರಯತ್ನವನ್ನ ಕನ್ನಡದಲ್ಲಿ ಮಾಡಿದ್ದಾರೆ. ಭಾರತೀಯ ಸಾಹಿತ್ಯ ಕ್ಷೇತ್ರದಲ್ಲಿ ಮೊದಲನೇ ಪ್ರಯತ್ನ, ಪ್ರಪಂಚದಾದ್ಯಂತ ಇರುವಂಥ ಭಾಷೆಯಲ್ಲಿ ಮೊದಲನೇ ಪ್ರಯತ್ನ ಅಂತ ಹೇಳಿ ಕಳೆದ ಅಕ್ಟೋಬರ್ನಲ್ಲಿ Noble Books of World Record ಸಹ ಬಂದಿದೆ. ಈ ವರ್ಲ್ಡ್ ರೆಕಾರ್ಡು ನಂದಲ್ಲ, ಅಣ್ಣವರಂತ ಆಶೀರ್ವಾದ ಇರುವಂಥ ನನ್ನಂಥ ಎಲ್ಲ ಕನ್ನಡಿಗರದ್ದು ಅಂತ ಹೇಳ್ತೀನಿ. ಯಾಕೆಂದ್ರೆ ಸ್ವಲ್ಪ ಎಮೋಷನಲ್ ಆಗಿದ್ದೀನಿ, ಪದಗಳು ಯಾಕೆಂದ್ರೆ ನಾವು ಬರೀ ಕೂತ್ರೆ ಆರಾಮಾಗಿ ಬರಿತೀನಿ, ರಾತ್ರಿ 2 ಗಂಟೆ ತನಕ ಬರೀತೀನಿ, ಮಾತಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಿಮ್ಮಂಥ ವಾಕ್ ಪ್ರವೀಣರ ಮುಂದೆ ನಾನಂತ ಚಿಕ್ಕ ಹುಡುಗನ ಈ ನಮಸ್ಕಾರಗಳನ್ನ ಸ್ವೀಕರಿಸ್ತೀರಾ ಅಂತ ಹೇಳಿ ಮಾತು ಮುಗಿಸ್ತೀನಿ. ಎಲ್ಲಿವರೆಗೂ ಕನ್ನಡ ಇರುತ್ತೆ ಅಲ್ಲಿವರೆಗೂ ಅಣ್ಣವ್ರು ಇರ್ತಾರೆ, ಎಲ್ಲಿವರೆಗೂ ಅಣ್ಣವ್ರು ಇರ್ತಾರೆ ಅಲ್ಲಿವರೆಗೂ ಪುನೀತ್ ರಾಜ್ಕುಮಾರ್ ಇರ್ತಾರೆ.
ನಮ್ಮ ಮಂಜುನಾಥ ಹಾಲುವಾಗಿಲು ಸಾಹೇಬರಿಗೆ ನಮ್ಮ ರಸಿಕರ ರಾಜ ಅಭಿಮಾನಿಗಳ ಸಂಘ ಮತ್ತು ಕೆಂಟಕಿ ಕರ್ನಲ್ ಅಭಿಮಾನಿ ಸಂಘದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಅಪ್ಪು ವೆಂಕಟೇಶ್ ಅವರು ಈಗ ನಮ್ಮ ಸನ್ಮಾನಿತರನ್ನ ಈಗ ಕರಿತೀವಿ, ದಯವಿಟ್ಟು ಯಾರು ತಪ್ಪು ತಿಳಿಬೇಡಿ, ಸ್ವಲ್ಪ ತಡ ಆಯಿತು. ಈಗ ಅಪ್ಪು ವೆಂಕಟೇಶ್ ಅವರು ಇದ್ರು, ಇದಾರ? ಅಲ್ಲಿದ್ರಲ್ಲಪ್ಪ ಎಲ್ಲೋದ್ರು? ಅಲ್ಲ, ಅವರನ್ನ ಕರೀರಿ. ಈಗ
ಮದ್ದೂರಿಂದ ಬಂದಿರತಕ್ಕಂಥ ಎಸ್ ರಾಜುರವರು ದಯವಿಟ್ಟು ವೇದಿಕೆಗೆ ಬನ್ನಿ. ಹಾಗೂ ಬೆಂಗಳೂರಿನ ಎಂ ಮಧುಸೂದನ್ ರವರು, ಶ್ರೀಮತಿ ಚೇತನರವರು ದಯವಿಟ್ಟು ವೇದಿಕೆಗೆ ಬನ್ನಿ. ದಯವಿಟ್ಟು ವೇದಿಕೆಗೆ ಬರಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಯದುಕುಮಾರ್, ತುಮಕೂರಿನಿಂದ ಬಂದಿರತಕ್ಕಂಥ ಯದುಕುಮಾರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಅಪ್ಪು ವೆಂಕಟೇಶ್ ಅವರು ದಯವಿಟ್ಟು ಹೊರಗಡೆ ಇದ್ರೆ ದಯವಿಟ್ಟು ಬರಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಕಲಾವಿದರು.
ಕನಕಪುರದಿಂದ ಬಂದಿರತಕ್ಕಂತಹ ಕಲಾವಿದರಾದಂತಹ ರವಿರವರು ದಯವಿಟ್ಟು ವೇದಿಕೆಗೆ ಬರಬೇಕು. ಬಾಗಲಕೋಟೆಯ ಪಾಟೀಲ್ ರವರು ದಯವಿಟ್ಟು ವೇದಿಕೆಗೆ ಬರಬೇಕು. ಕಾರ್ಯಕ್ರಮ ಇದೇ ರೀತಿಯಲ್ಲಿ ಶಾಂತ ರೀತಿಯಲ್ಲಿ ನಡೆಸ್ಕೊಳ್ತಾ ಇರೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಾ ಇದೇ ರೀತಿ ಕಾರ್ಯಕ್ರಮನ ಮುಂದುವರಿಸಿ ಕೊಡಬೇಕು. ಹಾಗೆ ವೇದಿಕೆಯಲ್ಲಿ ಹೆಸರೇಳ್ತಕ್ಕಂಥವ್ರು ಎಲ್ಲರೂ ಕೂಡ ಬಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಮನವಿ.
ಬನ್ನಿ ಸರ್, ತಾವು ಬನ್ನಿ, ನೀವು ಬನ್ನಿ. ಅಣ್ಣ ಉಮೇಶ್ ಅಣ್ಣ ಮೇಲೆ ಬನ್ನಿ, ಇವ್ರು ಸನ್ಮಾನಿಸ್ಬಿಡಿ ಬನ್ನಿ. ಗೋಪಾಲ್ ಅವರೇ,
ಖ್ಯಾತ ಚಲನಚಿತ್ರ ಹಿರಿಯ ನಟರು, ಹಾಸ್ಯ ನಟರು ಆದಂತಹ ಉಮೇಶ್ ಅವರಿಂದ ಎಲ್ಲರಿಗೂ ಕೂಡ ಸನ್ಮಾನ. ಹಾಗೆ ಖ್ಯಾತ ನಟರಾದಂತಹ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂತಹ ಬಿರಾದಾರ್ ಸಾಹೇಬರು ಕೂಡ ಜೊತೆಯಲ್ಲಿ ಸನ್ಮಾನವನ್ನ ಮಾಡೋದ್ರಲ್ಲಿ ಸೇರ್ಕೊಂಡಿದ್ದಾರೆ. ಹಾಗೆ ನಮ್ಮ ಪಾರ್ವತೀಶ್ ಬಿಳಿದಾಳೆ ಸರ್ ಕೂಡ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ತಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಸನ್ಮಾನಿತರನ್ನ ಹುರಿದುಂಬಿಸಬೇಕು.
ಇವ್ರದ್ದು ತಗೊಂಬನ್ನಿ ಸರ್, ಬನ್ನಿ ನೀವು. ಅಮ್ಮ ನೀವು ಕೂತ್ಕೊಳ್ಳಿ, ದಯವಿಟ್ಟು ನೀವು ಕೂತ್ಕೊಬೇಕು, ಇಲ್ಲಾಂದ್ರೆ ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಬೇಡಿ. ಹಾಕ್ತಾರೆ ಇವ್ರು ಸರ್, ಮಾಡಿ ಸರ್ ಬನ್ನಿ ನೀವು ತನು ಸರ್ ಬನ್ನಿ. ಅವ್ರಿಗೊಂದು ಕೊಡಿ, ಇವ್ರು ಅವ್ರು ಮಾಡಿ ಚಾಲು ಇಲ್ಲ. ಅದು ಯಾರ್ದು ಮೇಡಮ್? ಅವ್ರದ್ದೇ ಅದು.
ಸರ್ ಹೆಸರು ಬರ್ದಿದ್ಯಾ?
ಅದು ಫೋಟೋ ಇದೆ, ಫೋಟೋ ಇದೆ ಸರ್, ಫೋಟೋ ಇದೆ. ಅದೇ ಅವ್ರದ್ದೇ
ಈ ಕಡೆ.
ಅದು ಯಾಕೆ ಹಿಂಗೆಲ್ಲ ಸಪ್ರೇಟ್ ತರ್ತಾವ್ರೆ? ಒಬ್ರದ್ದು ಒಂದು ವಸ್ತು ಮೂರು ಒಂದರಲ್ಲೇ ಇದೆ.
ಎಲ್ಲಿ ಸರ್? ಈ ಕಡೆ ಬನ್ನಿ ಬನ್ನಿ
ಇವ್ರದ್ದು ಕನಕಪುರದ್ದು ಇವ್ರದ್ದಿದೆ ನೋಡ್ರಿ
ಬನ್ನಿ. ನೆಕ್ಸ್ಟ್
ರವಿನ ಕನಕಪುರ
ರವಿ ರವಿ ಸರ್, ಕನಕಪುರ ಯಾವ ಸರ್?
ನೋಡಿ, ಇವ್ರದ್ದು ಅಂತ ತುಮಕೂರ್ದು ಇದು ತುಮಕೂರ್ದಿದೆ ನೋಡಿ.
ಕನಕಪುರ ರವಿ ಇದೇನಾ?
ಒಂದ್ ನಿಮಿಷ ಇರೋ, ಬೇರೆಯವ್ರು ಮಾಡುವಂತೆ ನೀವು ಮಾಡುವಂತೆ.
ಇದೇನಾ ರವಿ ಕನಕಪುರ?
ಏನಪ್ಪ ನೀವು ಬಿಡ್ರಿ, ಯಾವಾಗ ಮಾಡ್ತೀರಾ? ಹೇಳಿ ಕತೆ ಹೇಳೋದು, ನೀವು ಇನ್ನೂ ಪುರಾಣ ಹೇಳೋದು.
ಬಿರಾದರ್ ಸರ್ ಇಲ್ಲಿ ನಿಂತ್ಕೊಳ್ಬೇಕು ದಯವಿಟ್ಟು.
ಸರ್ ಬನ್ನಿ ಸರ್, ಈ ಕಡೆ. ಸರ್ ಇಲ್ಲಿ ಬನ್ನಿ ಸರ್, ಈ ಕಡೆಯಿಂದ ಬನ್ನಿ. ಹಾ, ಇಲ್ಲಿ ಬನ್ನಿ ಬನ್ನಿ. ಹೌದು ಹೌದು ಸರ್.
ಸನ್ಮಾನಿತರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ.